ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ನಮಗಂತೂ ನೆಗಡಿ ಜೋರಾಗಿಬಿಟ್ಟೈತ್ರಿ. ಕೆಮ್ಮಿ ಕೆಮ್ಮಿ ಗಂಟ್ಲು ನೋವು, ಎದೆ ನೋವು ಥರ ಆಗೈತಿ. ಸೊ ನಿಮಗೆ ಯಾವ ಥರ ಥಂಡಿ ವಾತಾವರಣ ಹೆಂಗೈತೆ ನಿಮ್ಮ ಕಡೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ವೀಡಿಯೋ ಮಧ್ಯೆ ವಾಯ್ಸ್ ಓವರ್ ಕೊಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಆದರೂ ಕೂಡ ಖಂಡಿತವಾಗಲೂ ಕೂಡ ಒಂದು ಕ್ಷಮೆ ಇರಲಿ. ಬಾಂಡೆಗಳು ತಿಕ್ಕಿ ಇಟ್ಟಿರ್ತೀನಿ ನೋಡಿರಿ, ಅವೆಲ್ಲ ಒಣಗಿದ ಮ್ಯಾಗ ಒಳಗಡೆನೇ ಇಟ್ಕೊಂಡು ಬಿಡ್ತೀನಿ. ಅಂದ್ರೆ ನನಗೂ ಕೂಡ ಒಂದು ಸ್ವಲ್ಪ ಆರಾಮಂತ ಅನಿಸ್ತೈತಿ. ಇರ್ಲಿಕ್ಕಪ್ಪ ಅಂದ್ರೆ ಅವೆಲ್ಲ ಬಾಂಡೆ ಗ್ಯಾಸ್ ಕಟ್ಟಿ ಮ್ಯಾಗ ಇದ್ದಿದ್ದು ನೋಡಿದ್ರೆ ಕಿರಿಕಿರಿ ಅಂತ ಕೇಸಿ ಅಂತ ಅನ್ನಿಸ್ತದ. ಸೊ ಇವಾಗ ನೋಡ್ರಿ ಈ ಕಡೆಗೆ, ಸಾರಿ ಫ್ರೆಂಡ್ಸ, ಈ ಕಡೆಗೆ ಹಾಲು ಕೂಡ ಕಾಸಿದ್ದೀನಿ ನೋಡ್ರಿ. ಹಾಲು 2-3 ಸರಿ ಆದರೂ ಕಾಸ್ತೀನಿ, ಹೊರ್ಗಡೆನೇ ಇಡ್ತೀನಿ ನಾನು. ಫ್ರಿಜ್ ಒಳಗಡೆ ಹಾಲಿಡುವಂಥದ್ದು ಭಾಳನೇ ಕಡಿಮೆ ನೋಡಿರಿ ಫ್ರೆಂಡ್ಸ. ಟ್ರೈಪಾಡ ಅಲ್ಲಲ್ಲೇ ಓಡಾಡ್ತಿರ್ತೈತಿ ನಮ್ಮ ಮನೆಯೊಳಗೆ. ಎಲ್ಲ ಕಡೆ ವಿಡಿಯೋ ಮಾಡ್ತಿರ್ತೀನಿ ನೋಡಿರಿ. ಕೆಲವು ಸಲ ಟ್ರೈಪಾಡಿಗೆ ವಿಡಿಯೋ ಮಾಡ್ತಾ ಇರ್ತೀನಿ, ಹಾಗಾಗಿ ಹೆಲ್ಪ್ ಭಾಳ ಆಗ್ತೈತಿ ನನ್ನ ಟ್ರೈಪಾಡ್ದಿಂದ. ಬಟ್ ಮೊಬೈಲ್ ಸೇಫ್ಟಿನ ನೋಡಿಕೊಂಡು ಹಾಕ್ತಾ ಇರ್ತೀನಿ. ಸೊ ಈ ವಿಡಿಯೋದೊಳಗೆ ನಾನು ಇರದೇ ಇರುವಂಥ ಒಂದು vlog ಅಂತ ಅನ್ಕೋರಿ ನೀವು. ವಿಡಿಯೋನ ಅಷ್ಟಷ್ಟೇ ತೊಗೊಂಡು ವಯಸ್ಸವರನ್ನು ಕೊಡಕತ್ತೀನಿ ನೋಡ್ರಿ. ಸ್ವಲ್ಪ ಬಿಸಿ ನೀರು ಕುಡಿದ್ರೆ ಗಂಟ್ಲಿಗೆ ಆರಾಮಂತ ಅನಿಸ್ತೈತಿ. ಹಾಗಾಗಿ ಒಂಚೂರು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಇವಾಗ ಒಂದು ಸ್ವಲ್ಪ ಒಂದು ಗ್ಲಾಸ್ ಬಿಸಿ ನೀರು ಕುಡಿದ್ರೆ ಗಂಟ್ಲಿಗೂ ಆರಾಮಂತ ಅನ್ನಿಸ್ತದೆ ಅಂತೇಳಿ ಕಾಸ್ಕೊಂಡಿದ್ದೆ ನೋಡಿರಿ. ವಿಡಿಯೋನ ಕೊನೆವರೆಗೂ ನೋಡಿರಿ, ಇದೊಂದು ಚೇಂಜ್ ಇರಲಿ ಅಂತೇಳಿ ವಾಯ್ಸ್ ಓವರನ್ನೇ ಕೊಡಾಕತ್ತಿದ್ದೀನಿ ರೀ. ಸೊ ನೀರನ್ನು ಕಾಸ್ಕೊಂಡು ಇಲ್ಲಿಗೆ ಎಲ್ಲರ ಬಂದು ಕೂತೀನಿ. ಲೇಟ್ ಆಗೈತ್ರಿ ಫ್ರೆಂಡ್ಸ, ಇನ್ನೂ ಯಜಮಾನ್ರು ಬಂದಿಲ್ಲ. ನಿರಾಳ ಅಂತ ಅನ್ಸಕತ್ತೈತಿ ನೋಡ್ರಿ. ಅಂದ್ರೆ ಸ್ವಲ್ಪ ಲೇಟ್ ನೈಟ್ ಆಗೋಣ ಎಲ್ಲ ಏನಂತಂದ್ರಿ ಓಡಾಡೋ ಮಂದಿ ಕಮ್ಮಿ ಆಗಿಬಿಡ್ತಾರೆ ನೋಡ್ರಿ. ಹಾಗಾಗಿ ಇನ್ನೂ ಯಜಮಾನ್ರು ಬಂದಿಲ್ಲ, ಅವ್ರ ಸಂಬಂಧ ವೇಟ್ ಮಾಡ್ಕೊತ ಕುಂತಿದ್ವಿ. ಸೊ ರಾಯರ ಎದುರುಗಡೆ ದೀಪ ಹಚ್ಚಿರ್ತೀನಿ ನೋಡ್ರಿ. ಎರಡು ದೀಪ ಒಮ್ಮೆ ಹಚ್ಚಿರ್ತೀನಿ, ಒಂದೇ ಸಲ ಎಣ್ಣೆ ಹಾಕಿ ಬತ್ತಿ ಹಚ್ಚಿರ್ತೀನಿ. ರಾಯರ ಎದುರುಗಡೆ ದೀಪ ಅಂತೂ ಸದಾಕಾಲ ಇರ್ತೈತ್ರಿ ಫ್ರೆಂಡ್ಸ, ಭಾಳ ಹೊತ್ತು ಇರ್ತೈತಿ. ಸೊ ಖುಷಿ ಅಂತ ಅನ್ನಿಸ್ತದ. ಸೊ ರಾಯರು ನಮ್ಮ ಜೀವನದೊಳಗೆ ಸಾಕಷ್ಟು ಪವಾಡಗಳನ್ನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ. ನಿಜವಾಗ್ಲೂ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ದೇವ್ರನ್ನ ನಂಬಿದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಕೆಟ್ಟದಾಗುತ್ತಾ ಅನ್ನೋದು ಮಾತೇ ಇಲ್ಲ ನೋಡಿರಿ. ಸೊ ನೋಡಿದ್ರೆಲ್ಲ ನೀವು ನೈಟ ದೇವರು ಎದುರುಗಡೆ ದೀಪ ಆಯಿತು. ಸೊ ಇವಾಗ ಬೆಳಗ್ಗೆ ವಿಡೋನ ಶುರು ಮಾಡ್ತಾಯಿದ್ದೀನಿ ನೋಡಿರಿ. ಮತ್ತು ಪಿಲ್ಲುಗ ಪರಾಟ ಕಟ್ಟೋದಿತ್ತು ರೀ ಇವತ್ತಿನ ದಿನ. ಬಟ್ ನನಗೆ ಬೇರೆ ಹಿಟ್ಟು ನಾದಿಡೋಕ್ಕಾಗಿರಲಿಲ್ಲ, ಗೋಧಿ ಹಿಟ್ಟನ್ನೇ ಇತ್ತು ಚಪಾತಿದು. ಅದಕ್ಕೆ ಚಪಾತಿ ಥರ ಮಾಡಿ ಅದಕ್ಕೆ ಮ್ಯಾಗ ಜೀರಿಗೆ ಮತ್ತೊಂಚೂರು ಉಪ್ಪು ಖಾರ ಮತ್ತು ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ಅದ್ರ ಮ್ಯಾಗ ಹಾಕಿ ಮತ್ತೊಂದೆರಡು ಸರಿ ಲಟ್ಟಣಿಗೆಯಿಂದ ತೀಡಿ ಮತ್ತು ಮೇಲೆ ಕೆಳಗಡೆ ಎಣ್ಣೆ ಹಚ್ಚಿ ಫ್ರೈ ಬೇಯಿಸಿದ್ದೀನಿ ರೀ. ಅದು ಒಂಥರ ಪರಾಟ ಥರನೇ ಆಗೈತಿ, ಬಟ್ ಟೇಸ್ಟ್ ಅಂಕರ್ ಚಲೋ ಆಗಿತ್ತು. ಉಪ್ಪು ಖಾರ ಜೀರಿಗೆ ಮತ್ತು ಕೊತ್ತಂಬರಿ ಇದ್ಮ್ಯಾಗ ಅದೊಂಥರ ಕೊತ್ತಂಬರಿ ಪರಾಟ ಥರನೇ ಆಗಿತ್ತು. ಅವ್ನು ಪೂರ್ತಿಯಾಗಿ ಒಂದು ಮಾಡಿದ್ದೇನೆ ರೀ. ಬೆಳಗ್ಗೆ ಅವ್ನಿಗೊಂದು ಚಪಾತಿ ಏನರ ಇಟ್ಟು ಪಲ್ಯ ಕಟ್ಬಿಟ್ನಂದ್ರೆ ಒಂದು ಕೆಲಸ ಮುಗಿತೈತಿ. ಈಗ ಒಂದು ಬುತ್ತಿ ರೆಡಿ ಆಯಿತು. ಒಂದು ಬುತ್ತಿ ರೆಡಿ ಆಯಿತು, ಸೈಡಿಗೆ ಇಟ್ಟ. ಮತ್ತು ಅವನಿಗೆ ಎಬ್ಬಿಸಿ ಅವನಿಗೆಲ್ಲ ರೆಡಿ ಮಾಡಿ ಹಾಲು ಕೂಡ ಕಾಯಿಸಿದ್ದೀನಿ. ಅವನಿಗೆ ಹಾಲಂದ್ರೆ ಜಾಸ್ತಿ ಇಷ್ಟ ಆಗ್ತದೆ ರೀ. ಸೊ ಹಾಗಾಗಿ ಮತ್ತು ಹಾಲಿಗೆ ಒಂಚೂರು ಸಕ್ಕರೆ ಹಾಕೀನಿ ರೀ. ನೀವು ಸಕ್ಕರೆ ಹಾಕಿನ ಬೆಲ್ಲ ಯೂಸ್ ಮಾಡಂತ ಹೇಳ್ತೀರಿ, ಬಟ್ ಅವ್ನಿಗೆ ಕುಡಿಯಲ್ಲ. ಮುಂಜಾನೆ ಅದು ಕಿರಿಕಿರಿ ಮಾಡ್ತಾನೆ, ಫ್ರೆಶ್ ಆಗಿ ರೆಡಿಯಾಗಿರ್ತಾನೆ. ಮತ್ತು ಸ್ವಲ್ಪ ಅಳ್ಕೊತ ಸಾಲಿಗೆ ಹೋದ್ರೆ ಸರಿ ಅನ್ಸಲ್ಲ ಅಂದು ಬೆಳಗ್ಗೆ ಒಂದು ಟೈಮ ಸಕ್ಕರೆ ಹಾಕಿ ಕೊಡ್ತೀನಿ ರೀ. ಒಂದೊಂದು ಸರಿ ಕುಡಿತಾನೆ, ಒಂದೊಂದು ಸರಿ ಕುಡಿಯಂಗಿಲ್ಲ, ಅವ್ನ ಮೂಡ್ ಮೇಲೆ ಡಿಪೆಂಡ. ಸೊ ಇವಾಗಂತೂ ಸ್ವಲ್ಪ ಬಿಸಿ ಹಾಲು ಅವನಿಗೆ ಕೊಡ್ತೀನಿ ರೀ. ಬಿಸಿ ಹಾಲು ಕುಡಿತಾನೆ. ಬಟ್ ಈ ಥಂಡಿಯೊಳಗೆ ನಮ್ಗೆ ಹೇಳೋದಕ್ಕೆ ಬೇಜಾರಾಗ್ಬಿಡ್ತೈತಿ, ಅಂಥದ್ರೊಳಗೆ ಮಕ್ಕಳಿಗಂತೂ ತೀರನೇ ಬೇಜಾರಾಗ್ತೈತೆ ರೀ ಹೇಳ್ಬೇಕಂದ್ರೆ. ಅಂದರೂ ನನ್ನ ಮಗ ಹೇಳ್ತಾನೆ ರೀ. ಮಗ ಶಾಲೆಗೆ ಹೋದಾದ್ಮ್ಯಾಗ ಜಾಸ್ತಿ ಲೇಟ್ ಮಾಡೋಕೆ ಹೋಗಲ್ಲ, ಒನ್ ಬೈ ಒನ್ ಕೆಲಸ ಇರ್ತಾವೆ. ಯಜಮಾನ್ರು ನಾಷ್ಟ ಮಾಡಿ ಚಹಾ ಕುಡಿದು ಅವ್ರ ಡ್ಯೂಟಿಗೆ ಹೋದಾದ್ಮ್ಯಾಗ ಒಂದು 10 ನಿಮಿಷ ಅಷ್ಟೇ ರೆಸ್ಟ್. ಅದಾದ್ಮ್ಯಾಗ ಮತ್ತು ಮಗಳದು ಕೂಡ ಚಾಲು ಆಗೇ ಆಗ್ತದೆ. ಸೊ ನೈಟ್ ಒಂದು ಗ್ಲಾಸ್ ಬಿಸಿನೀರು ಕುಡ್ದಿದ್ದೆ. ಮತ್ತು ಬೆಳಗ್ಗೆ ನೋಡಿರಿ ಪಿಲ್ಲು ಸಾಲಿಗೆ ಹೋದಾದ್ಮ್ಯಾಗ ಆ ಕಡೆಗೆ ನೀರು ಇಟ್ಟೀನಿ ರೀ ಜಳಕಕ್ಕೆ. ಮತ್ತು ಈ ಕಡೆಗೆ ಮತ್ತು ಬೆಳಗ್ಗೆನೂ ಕೂಡ ಒಂದು ಗ್ಲಾಸ್ ಬಿಸಿ ನೀರನ್ನು ಕುಡಿತಾ ಇದ್ದೀನಿ. ಇದರಿಂದ ವೇಟು ಕೂಡ ಲಾಸ್ ಆಗ್ತೈತಿ. ಮತ್ತು ಈ ಒಂದು ಚಳಿಗೇನು ಕೂಡ ಹಿತ ಅಂತ ಅನಿಸ್ತೈತಿ ರೀ. ಮುಂಜಾನೆ ಚಹಾ ಕುಡಿಯೋದಕ್ಕಿಂತ ಒಂದು ಗ್ಲಾಸು, ಸಾರಿ ಫ್ರೆಂಡ್ಸ, ಒಂದು ಗ್ಲಾಸ್ ಬಿಸಿ ನೀರು ಕುಡೋದ್ರಿಂದ ಒಳ್ಳೇದಂತ ಅನ್ನಿಸ್ತೈತೆ ರೀ. ಹಿತ ಕೊಡ್ತೈತೆ ಗಂಟ್ಲಿಗೆ. ಕೆಮ್ಮಿ ಕೆಮ್ಮಿ ಗಂಟ್ಲಂತೂ ಫುಲ್ಲು ನೋವಾಗಕತ್ಬಿಟ್ಟೈತೆ ರೀ. ಸೊ ಇವಾಗ ಇಲ್ಲಿ ನೋಡಿರಿ, ಎಷ್ಟು ತಂಪು ವಾತಾವರಣ, ಎಲ್ಲ ಪಕ್ಷಿಗಳು, ಖುಷಿ ಕೊಡ್ತೈತೆ ರೀ ಈ ಥರ ಒಂದು ವ್ಯೂ ನೋಡೋದಕ್ಕೆ. ಸೊ ಅದೊಂದು ಅದೃಷ್ಟ ಅನ್ಬೋದು ನಂದು. ಸೊ ಆ ಬಾಡಿಗೆ ಮನೆಗಿದ್ದಾಗಂತೂ ಎಷ್ಟು ಚೆನ್ನಾಗಿರ್ತಿತ್ತು ವಾತಾವರಣ. ಬಟ್ ಇಲ್ಲಿ ಅದರಷ್ಟು ಸಿಗದೇ ಇದ್ರೂ ಇಲ್ಲಿ ಗ್ರೀನರಿ ಸಿಗಲ್ಲ ರೀ. ಅಲ್ಲೆಲ್ಲ ಸುತ್ತಮುತ್ತ ಗಿಡಗಳು ಇರ್ತಿದ್ವು.
ಬಟ್ ಇಲ್ಲೆಲ್ಲ ಪಕ್ಷಿಗಳು, ಚಿಲ್ಪಿಲಿ, ಒಂಥರ ಖುಷಿ ಅಂತ ಅನಿಸ್ತದೆ ರೀ ಫ್ರೆಂಡ್ಸ. ಸೂರ್ಯ ಹುಟ್ಟೋ ದಿಕ್ಕಿಗೆ ಕೂತ್ಕೊಂಡ್ರೆ ಒಂಥರ ಏನೋ ಎನರ್ಜಿ ಬಂದಂಗೆ ಅಂತ ಅನಿಸ್ತೈತಿ. ಹಾಗಾಗಿ ಗ್ಯಾಲ್ರಿಯಾಗ ಕುಂತ್ಕೊಂಡು ಸ್ವಲ್ಪ ಬಿಸಿ ನೀರು ಕುಡಿದೆ. ಯಜಮಾನ್ರು ಕೂಡ ಬಂದರು, ಅವರಿಗೆ ಮತ್ತು ನೀರು ಕಾದಿದ್ದು ನೋಡಿರಿ. ಪಿಲ್ಲುನ್ ಬಿಡೋಕೆ ಹೋಗಿದ್ರು ಅವರು ಸಾಲಿಗೆ. ಪಿಲ್ಲುನ್ ಬಿಟ್ಟು ಬಂದ ತಕ್ಷಣ ಒಂದು 10 ನಿಮಿಷ ಅವರು ಎಲ್ಲ ಬಾತ್ರೂಮ್ಗೊಂದು ಹೋಗಿ ಬಂದಾದ್ಮ್ಯಾಗ ಮತ್ತು ನೀರು ಕಾಸಿರ್ತೀನಿ ನೋಡಿರಿ. ಅವನೇನೈತೆ ಅವರಿಗೆ ನೀರು ಜಳಕಕ್ಕೆ ಕೊಡ್ತೀನಿ ರೀ. ಅದಾದ್ಮ್ಯಾಗ ಅವ್ರು ಜಳಕ ಮಾಡಿ ಹೊರಗೆ ಬರೋಷ್ಟೊತ್ತಿಗೆ ನಾಷ್ಟ ರೆಡಿ ಮಾಡಬೇಕು. ಮುಂಜಾನೆ ಎಲ್ಲ ಹೆಣ್ಮಕ್ಳದ್ದು ಕೂಡ ಇದೇ ಬ್ಯುಸಿ ಲೈಫ್ ಇರುತ್ತೆ ಅಂತ ಅನ್ಕೋತೀನಿ. ಆಲ್ಮೋಸ್ಟ್ ಅಲ್ಲಿ ಅದೇ ಇರುತ್ತೆ ಎಲ್ಲರ ಮನ್ಯಾಗೂ. ಸೊ ಇವಾಗ ನಾಷ್ಟಕ್ಕೆ ಸುಸ್ಲ ಮಾಡತ್ತೀನಿ ನೋಡಿರಿ. ಮೊನ್ನೆ ಊರಿಂದ ತೊಗೊಂಡು ಬಂದಿದ್ವಲ್ಲ ಸುಸ್ಲನ, ಸಾರಿ ಚುರುಮುರಿನ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿರಿ. ಕೆಲವು ಸಲ ಕೆಂಪು ಖಾರನೂ ಕೂಡ ಹಾಕಿನೂ ಮಾಡ್ತಿರ್ತೀವಿ. ಹೆಂಗೆ ಬರ್ತಾ ಹೆಂಗೆ ಆ ಟೈಮಿಗೆ ಹೊಳಿತೈತಿ ಆ ಥರ ಮಾಡ್ತೀನಿ ನೋಡಿರಿ. ಸೊ ಯಜಮಾನ್ರು ಆಲ್ರೆಡಿ ಜಳಕ ಮಾಡಿ ಬಂದು ಕೂತಿದ್ದಾರೆ, ವೇಟ್ ಮಾಡಾಕತ್ತಿದ್ದಾರೆ. ಜಸ್ಟ್ ಇವಾಗ ಬಂದು ಕೂತಾರೆ ನೋಡಿರಿ ಟಿವಿ ನೋಡ್ಕೋತ. ನಮ್ಮ ವ್ಲಾಗನೇ ಹಚ್ಚಿದ್ದೆ ನಾನು. ಸೊ ಈಗಂತೂ ಮಸ್ತಾಗಿರುವಂಥ ಬಿಸಿ ಬಿಸಿ ಆಗಿರುವಂಥ ಟೇಸ್ಟಿಯಾಗಿರುವಂಥ ಸೂಸ್ಲನು ಕೂಡ ರೆಡಿ ಆಯ್ತು ನೋಡಿರಿ. ಅವ್ರಿಗೆ ಒಟ್ಟು ಮೈ ತಕ್ಕೊಂಡು ಅರ್ಬಿ ಹಾಕ್ಕೊಂಡು ಗುಟೇನೆ ಬೇಕು ನಾಷ್ಟ, ಒಂದು 5 ನಿಮಿಷ ಲೇಟ್ ಆಗಬಾರ್ದು. ತಾವು ಹೇಳೋದು ಲೇಟ್ ಆದರೂ ಪರವಾಗಿಲ್ಲ, ನಮ್ಮದು ಲೇಟ್ ಆಗಬಾರ್ದು ಅವರಿಗೆ. ನಾಷ್ಟ ಅವ್ರ ಮೈ ತಕ್ಕೊಳಕ್ಕೆ ಹೋದ್ಗುಟೇನು ರೆಡಿ ಮಾಡಿಬಿಡ್ತೀನಿ ನಾನು. ಬಟ್ ಕೆಲವು ಸಲ ಒಂದು 2 ನಿಮಿಷ ಹಿಂದೆ ಮುಂದೆ ಆಗದ ನೋಡಿರಿ. ಸೊ ಇವಾಗ ನನ್ನ ಮಗಳು ನೋಡಿರಿ ಏನು ಮಾಡ್ತಿದ್ದಾಳಪ್ಪ ಅಂತಂದ್ರೆ, ಇದು ಮನಿದು ಕಿರಾಣಿ ಮಾಲ್ ರೀ, ಆಕಿನೇ ಬರೆಯಕತ್ತಾಳ. ನಾನು ಯಾವ್ದು ಬೇಕು ಅಂತ ಕೇಸಿ ಹೇಳ್ತಾ ಇದ್ದೆ. ಸ್ನೇಹ ಬರಿತಿದ್ದಾಳೆ ನೋಡ್ರಿ. ಇಷ್ಟು ದಿನ ಫೋನ್ ಮಾಡಿ ಯಜಮಾನ್ರಿಗೆ ಕೇಳ್ತಿದ್ರು. ವಾಡದಾಗಿರುತ್ತ ನಮ್ಮ ಮೈದಂದೇವರು ನಾದಿಂದೇವ್ರು ಇರ್ತಿದ್ರು, ಅವ್ರ ಕಡೆಯಿಂದ ಬರೆಸ್ತಿದ್ದೆ. ಬಟ್ ನಾನು ಬರಿಬೋದು, ಟ್ರೈ ಮಾಡಿಲ್ಲ, ನಂಗೆ ಅಷ್ಟು ಅದ್ರ ಕಡೆ ಲಕ್ಷ್ಯನೂ ಹೋಗಿಲ್ಲ ರೀ. ಮಾಡಿದ್ರೆ ಆಗ್ಬೋದೇನೋ, ಬಟ್ ಅದಾರಲ್ಲ ಒಬ್ರು ಇಲ್ಲೊಬ್ರು ಅದಾರ, ಹಂಗಾಗಿ ಅದ್ರ ಬಗ್ಗೆ ಜಾಸ್ತಿ ಇದಾಗಿಲ್ಲ ನನಗೆ. ಇವಾಗ ಮಗಳಂತೂ ಕೈಗೆ ಬಂದಾಳ್ರಿ. ಈಗ ಏನು ಹೇಳ್ತೀನಲ್ಲ ಅದನ್ನೆಲ್ಲ ಬರೀತಾಳೆ. ಒಂದೊಂದು ವಸ್ತುಗಳಿಗೆ ಏನಂತ ಮರಾಠಿಯಾಗ ಹೇಳ್ತಾರೆ ಗೊತ್ತಾಗಲ್ಲ ನನಗೆ. ಹಾಗೆ ಕನ್ನಡದಾಗ ಒಂದೊಂದು ಹೇಳ್ತೀನಿ, ಅದನ್ನ ಬರಿತಿರ್ತಾಳೆ. ಸಾಕ್ರಿ, ಇಷ್ಟು ಬರೆಯತ್ತಿದ್ದಾಳೆ, ಮುಂದೆ ಆಕಿಗೂ ಗೊತ್ತಾಗ್ತದೆ. ತಂತಾನೆ ನಾ ಹೇಳಿದ್ನಿ ಅಂದ್ರೆ ಅರ್ಥ ಮಾಡ್ಕೊಂಡು ಬರೀತಾಳೆ ಮಗಳು. ಆಕಿನ ಇದೇ ಫಸ್ಟ್ ಟೈಮ್ ರೀ ಮನೆ ಕಿರಾಣಿ ಮಾಲ್ ಬರೀತಾ ಇರುವಂಥದ್ದು. ನಾ ಹೇಳ್ದಂಗೆಲ್ಲ ಹಂಗೆ ಬರೆಯಕತ್ತಾಳ. ಅವ್ರ ಪಪ್ಪನೂ ಕೂಡ ಕುಂತಿದ್ದಾರೆ ನೋಡಿರಿ. ಟಿವಿ ಬೇರೆ ಚೇಂಜ್ ಮಾಡಿದ್ರು ಅವರು. ವೈಫೈ ಕನೆಕ್ಷನ್ನೇ ಐತ್ರಿ ಫ್ರೆಂಡ್ಸ ಇನ್ನೂ. ಸೊ ಮತ್ತು ಒಂದು ಪುಟ್ಟಿ ತೊಳ್ಕೊಂಬರವ ಅಂತ ಹೇಳ್ತಿದ್ದೆ ನೋಡಿರಿ. ಮುಂಜಾನೆ ಪಿಲ್ಲು ಪೂರ್ತಿಕನೇ ಚಪಾತಿ ಮಾಡಿಕೊಟ್ಟಿದ್ದೇನೆ ರೀ. 1-2 ಆಗಸ್ಟ್ ಸೈಡಿಗೆ ಒಮ್ಮೊಮ್ಮೆ ಎತ್ತಿಟ್ಟಿರ್ತೀನಿ. ಬೆಳಗ್ಗೆ ಈ ಥಂಡಿ ಒಳಗೆ ಒಮ್ಮೊಮ್ಮೆ ಲೇಟ್ ಆತಂದ್ರೆ ಪಿಲ್ಲುಗೆ ಲೇಟ್ ಆಗುತ್ತೆ ಅಂತೇಳಿ. ಸೊ ಇವಾಗ ನೋಡಿರಿ ಮೆಂತ್ಯ ಪಲ್ಯ ಫ್ರೆಂಡ್ಸ, ಮೆಂತ್ಯ ಪಲ್ಯ ಸೋಸಿ ಇಟ್ಟು ನೋಡಿರಿ. ಅಕ್ಕಿಗೆಲ್ಲ ಕಿರಾಣಿ ಮಾಲು ಹೇಳ್ಕೊತ ಮೆಂತ್ಯ ಸೋಸ್ದೆ. ಎಷ್ಟು ಥಂಡಿ ಐತೆ ನೋಡಿರಿ, ಸಿಕ್ಕಾಪಟ್ಟೆ ಥಂಡಿ ಗಾಳಿ, ಒಮ್ಮೊಮ್ಮೆ ಚಳಿ ಬಿಡ್ತೈತಿ, ಒಮ್ಮೊಮ್ಮೆ ಸೆಕೆ ಆಗ್ತೈತಿ, ಎಲ್ಲ ಆಲ್ರೌಂಡ್ ಮಿಕ್ಸ್ ಇರುವಂಥ ವಾತಾವರಣ ನೋಡಿರಿ. ಚೀಟಿ ಬರ್ಕೊಟ್ಟಾದ್ಮ್ಯಾಗ ನೋಡಿರಿ ಯಜಮಾನ್ರು ಹೊರಗಡೆ ಹೊಂಟಿದ್ದಾರೆ ಫ್ರೆಂಡ್ಸ. ಮೊನ್ನೆ ತಂದಿರುವಂಥ ಶರ್ಟ್ ಹಾಕ್ಕೊಂಡಾರೆ ಆ್ಯನಿವರ್ಸರಿದು, ಮಸ್ತ್ ನಾ ಕೊಡ್ಸಿರುವಂಥ ಬೂಟ್ ಹಾಕ್ಕೊಂಡಿದ್ದಾರೆ. ಖುಷಿ ಅಂತ ಅನ್ನಿಸ್ತದೆ ನೋಡಿರಿ. ಈ ಥರ ಕಾಣ್ಸಕತ್ತಿದಾರ. ಅವರಿಗೆ ಜಾಸ್ತಿ ಖುಷಿ ಆದರೂ ತೋರಿಸ್ಕೊಳಕ್ಕೆ ಗೊತ್ತಾಗಲ್ಲ, ಜಾಸ್ತಿ ಬೇಜಾರಾದ್ರೆ ಪಟ್ ಅಂತ ತೋರಿಸ್ಕೊಂಡ್ಬಿಡ್ತಾರೆ. ಸೊ ಸರ್ಪ್ರೈಸಾಗಿ ಏನಾದರೂ ಕೊಟ್ಟಾಗ ಮಾಡಾಗ ತುಂಬ ಅದನ್ನು ತೋರಿಸ್ಕೊಡಂಗಿಲ್ಲ ಅವರು. ಮನಸ್ಸಿನೊಳಗೆ ಇರ್ತೈತಿ ಖುಷಿ, ಬಟ್ ಅದನ್ನು ತೋರಿಸ್ಕೊಳೋದು ಭಾಳ ಕಡಿಮೆ. ಅವ್ರ ಸ್ವಭಾವನೇ ಹಂಗೆ ಐತಿ ಮೊದಲಿಂತನೂ. ಬಟ್ ಹಾಕ್ಕೊಂಡಿದ್ದಾರೆ ಅಷ್ಟು ಖುಷಿಯಿಂದ, ಅದೇ ನನಗೆ ಭಾಳ ಏನಂತೀರಿ ಖುಷಿ ಕೊಡ್ತೈತಿ ನೋಡಿರಿ. ನಮ್ಮವರಿಗೋಸ್ಕರ ನಾವೇನೋ ಒಂದು ಕಷ್ಟಪಟ್ಟು ಒಂದು ಖುಷಿಯಿಂದ ಕುತೂಹಲದಿಂದ ಕೊಡಿಸ್ತೇವಂದ್ರೆ ಅದನ್ನು ಅವ್ರು ಯೂಸ್ ಮಾಡ್ತಾರಲ್ಲ, ಅದರಂಥ ಒಂದು ಖುಷಿ ಬೇರೆ ಯಾವುದೂ ಇಲ್ಲ ನೋಡಿರಿ. ಅವರು 15-16 ವರ್ಷಿಗೇ ತಮ್ಮ ಬಟ್ಟೆನ ತಾವೇ ಕೊಂಡುಕೊಂಡು ತೊಗೊಳೋ ಥರ ಅವರು ದುಡಿಯೋಕ್ಕೆ ಶುರು ಮಾಡಿದ್ದಾರೆ. ಮನೆಯನ್ನೆಲ್ಲ ನಡೆಸೋದು ಮಾಡೋದು, ಒಂದು ತಂದೆ ತಾಯಿ ಕಡೆಯಿಂದ ತಂದೆ ತಾಯಿ ಕೊಡಿಸಿದಂಥ ಬಟ್ಟೆ ತೊಗೊಂಡು ಹಾಕ್ಕೊಳೋ ವಯಸ್ಸಿನೊಳಗೆ ತಮ್ಮ ಬಟ್ಟೆ ತಾವೇ ದುಡಿದು ತೊಗೊಳೋ ಲೆವೆಲಿಗೆ ಅವರು ದುಡ್ದಿದ್ದಾರೆ ಫ್ರೆಂಡ್ಸ. ಭಾಳ ಕಷ್ಟ ಜೀವಿ ನಮ್ಮ ಯಜಮಾನ್ರು. ಆದ್ರೆ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಫ್ಯೂಚರ್ ಅಂತೇಳಿ ಏನೂ ಅದ್ರ ಬಗ್ಗೆ ಪ್ಲ್ಯಾನಿಂಗ್ ಮಾಡಿರಲಿಲ್ಲ ಅವರು. ದುಡಿಯೋದು, ಮನೆ ನಡೆಸೋದು, ಫ್ಯಾಮಿಲಿಗೋಸ್ಕರನೇ ಇದು ಮಾಡಿದ್ದಾರೆ. ಮದುವೆ ಆದಮೇಲೂ ಕೂಡ ಅಷ್ಟೇ, ಕೆಲವು ವಿಷಯದೊಳಗೆ ನನಗೆ ಅವ್ರಿಗೆ ಭಾಳನೇ ಬೇಜಾರಾಗುತ್ತೆ. ಬಟ್ ಏನೇ ಇದ್ರೂ ಕೂಡ ಒಂದು ಒಳ್ಳೆಯ ಕೆಲ್ಸಕ್ಕೆ ಅವರು ಏನೋ ಒಂದು ಮಾಡಿದ್ದಾರೆ ಅಂತಂದ್ರೆ ಅದ್ರ ಪುಣ್ಯ ಎಲ್ಲಾದರೂ ಸಿಕ್ಕ ಸಿಗುತ್ತೆ ಅನ್ನೋದು ಒಂದು ಭರವಸೆ. ಸೊ ಇವಾಗ ನೋಡಿರಿ ಮಸ್ತಾಗಿ ಚಪಾತಿ ರೆಡಿ ಆಗಿದ್ವು ನೋಡಿರಿ. ಸ್ನೇಹ ಒಂದು ಬುತ್ತಿಗೂ ಕೂಡ ಕಟ್ಟಿದ್ರಾಯಿತು, ನಮ್ಮ ಊಟಕ್ಕೆ ಆತವಂತೇಳಿ. ಆ ಕಡೆ ಚಪಾತಿ ಆದವು ರೀ, ಈ ಕಡೆ ತೊಗರಿಬೇಳೆ ಕುದಿಯೋಕೆ ಇಟ್ಟಿದ್ದೆ. ತೊಗರಿಬೇಳೆ ಒಳಗೆ ಮೆಂತ್ಯ ಹಾಕಿ ಮಾಡಿದ್ರಾಯಿತು ಅಂತೇಳಿ. ಇಲ್ಲಿ ನೋಡಿರಿ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡೀನಿ ರೀ. ಅದಕ್ಕೆ ಮ್ಯಾಗ ಈ ಥರ ಉಪ್ಪು ಉದುರ್ಸಕತ್ತೀನಿ. ಭಾಳ ಮಸ್ತ್ ಅಂತ ಅನಿಸ್ತೈತಿ ನೋಡಿರಿ ಫ್ರೆಂಡ್ಸ.
ಈ ಕಡೆಗೆ ಬೆಳ್ಳುಳ್ಳಿ ಕೂಡ ಸುಲಿದಿಟ್ಕೊಂಡಿದ್ದೀನಿ ನೋಡಿರಿ. ಹಂಗೆ ಮಡಿಕೆ ಕಾಳು ನೆನೆ ಇಟ್ಟಿದ್ದೆ ನೋಡಿರಿ ನೈಟ, ಚೆನ್ನಾಗಿ ನೆಂದವು. ಅದನ್ನು ಕೂಡ ಕಟ್ಟಿಡ್ಬೇಕ್ರಿ ಮೊಳಕೆ ಬರೋದಕ್ಕೆ. ಸೊ ಮಗಳು ಕೂಡ ಶಾಲಿಗೆ ಹೊರಟಳು ನೋಡ್ರಿ. ಸೂಸ್ಲ ಅಂದ್ರೆ ಮಗಳಿಗೆ ಫುಲ್ ಫೇವ್ರೇಟ್ ಫ್ರೆಂಡ್ಸ. ಸೊ ಪಲ್ಯ ಮಾಡ್ತೀನಂದ್ರೆ ಅಕ್ಕಿ ಮಾಡಿಕೊಡ್ಲಿಲ್ಲ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಮತ್ತು ಒಂದು ಚಪಾತಿ ಮತ್ತು ಅದಕ್ಕೆ ಶೇಂಗಾ ಚಟ್ನಿನೋ ಏನೋ ಹಚ್ಚಿದ್ನೆ ಫ್ರೆಂಡ್ಸ್, ಅಷ್ಟು ತಲೆ ಬರಲಾಗೈತಿ. ಒಂದು ಡಬ್ಬೆ ಸುಸ್ಲನ ಕೂಡ ಕಟ್ಕೊಂಡಿದ್ಲು. ಸೊ ಸ್ನೇಹ ಸಾಲಿಗೆ ಹೋದ್ಮ್ಯಾಗ ಒಂದು 15ರಿಂದ 20 ನಿಮಿಷಕ್ಕೆ ಪಿಲ್ಲೆ ಬಂದ್ಬಿಡ್ತಾನೆ ರೀ. ರಿಕ್ಷಾ ಹಚ್ಚಿವಲ್ಲ ಈಗ, ಮುಂಜಾನೆ ಯಜಮಾನ್ರು ಬಿಟ್ಟು ಬರ್ತಾರೆ ಪಿಲ್ಲುಗೆ ರೀ. ಈ ಏರಿಯಾದಾಗ ಪಿಲ್ಲು ಒಬ್ಬನೇ ಅದಾನ, ಮತ್ತು ಜಾಸ್ತಿ ಹುಡುಗರು ಇಲ್ಲ, ಹಂಗಾಗಿ ಅವ್ರು ಪೂರಟ ಆಗಲ್ಲ ಅಂದರು. ಬೆಳಗ್ಗೆ ಒಂದು ಟೈಮ್ ಯಜಮಾನ್ರು ಬಿಟ್ಟು ಬರ್ತಾರೆ ಸಾಲಿಗೆ. ಹೊಳ್ಳಿ ಸಾಲಿಂದ ಸಾಲಿ ಬಿಟ್ಟ ಮ್ಯಾಗ ಪಿಲ್ಲುನ ಸ್ನೇಹನ ಕರ್ಕೊಂಡೋಗ್ಬಿಟ್ಟು ಮತ್ತು ಸೆಕೆಂಡ್ ಟ್ರಿಪ್ಪಿಗೆ ಪಿಲ್ಲುನ ಕರ್ಕೊಂಬರ್ತಾರೆ ರೀ. ಸೊ ಆಕೆ ಪಲ್ಯನೂ ಒಲ್ಲೆ ಅಂದಿದ್ಲು, ಹಂಗಾಗಿ ಮತ್ತೀಗ ಬ್ಯಾಳೆ ಹೆಂಗೂ ಕುದ್ದಿದ್ದು ನೋಡಿರಿ. ಮತ್ತು ಆಕೆ ಹೋದ್ಮ್ಯಾಗ ಸ್ವಲ್ಪ ಒಂದು 5 ನಿಮಿಷ ರಿಲ್ಯಾಕ್ಸ್ ಮಾಡಿ ಇವಾಗ ಪಲ್ಯ ಮಾಡ್ತಾಯಿದ್ದೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಇತ್ತು, ಬೆಳ್ಳುಳ್ಳಿ ಜಜ್ಜಿ ಹಾಕೀನಿ ರೀ. ಕುದಿಯೋ ಬ್ಯಾಳೆ ಒಳಗನೆ ಬೆಳ್ಳುಳ್ಳಿ ಜಜ್ಜಿ ಹಾಕಿ ಒಂಚೂರು ಎಣ್ಣೆ ಹಾಕಿ ಹಸಿ ಮೆಣ್ಸಿನ್ಕಾಯಿ ಪೇಸ್ಟು ಕೂಡ ಹಾಕಿದ್ದೀನಿ. ಸ್ವಲ್ಪ ಎಲ್ಲನೂ ಕೂಡ ಈಗ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ ಇವಾಗ. ಹಸಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡತ್ತೀನಿ ನೋಡಿರಿ. ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಕೆಲಸ ನಡೆದೈತಿ. ಈ ಒಂದು ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡು ಆ್ಯಡ್ ಮಾಡಿ ಹಾಕೀನಿ ರೀ. ಇದೊಂಥರ ಚೇಂಜ್ ಇರಲಿ ಅಂತ ಹೇಳಿ. ಒಂದೇ ನಮೂನಿ ವಿಡಿಯೋ ನೋಡಿ ನಿಮಗೂ ಬೇಜಾರಾಗಿರ್ತದ. ಸೊ ಹಾಗಾಗಿ ಉಪ್ಪನ್ನು ಕೂಡ ಹಾಕಿ ಇವಾಗ ಚಲತ್ನಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ನೋಡಿರಿ. ಸ್ವಲ್ಪ ತೊಗರಿಬೇಳೆ ಎಲ್ಲ ಆದ್ಮ್ಯಾಗ ಅದು ಗಟ್ಟಿ ಆಗ್ಬಿಡ್ತದೆ ನೋಡಿರಿ, ನೀರು ಹೀರ್ಕೊಂತೈತಿ. ಹಂಗಾಗಿ ಒಂಚೂರು ನೀರು ಹಾಕಿ ಇವಾಗ ಕಟ್ ಮಾಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಪಲ್ಯನೂ ಕೂಡ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಾತಿ ನೋಡಿರಿ. ನೋಡಿರಿ, ಕಲರ್ಫುಲ್ ಆಗಿರುವಂಥ ಟೇಸ್ಟಿ ಆಗಿರುವಂಥ ಮೆಂತ್ಯ ಪಲ್ಯ ರೆಡಿ ಆಯಿತು. ಕಡ್ಲೆ ಬ್ಯಾಳೆ, ಹೆಸರು ಬ್ಯಾಳೆ, ತೊಗರಿ ಬ್ಯಾಳೆ ಎಲ್ಲ ಬ್ಯಾಳೆನೂ ಕೂಡ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನಾನು ತೊಗರಿ ಬೇಳೆ ಯೂಸ್ ಮಾಡೀನಿ. ಚಪಾತಿನೂ ಕೂಡ ರೆಡಿ ಆಯಿತು.
ಇವಾಗ ಒನ್ ಬೈ ಒನ್ ಕೆಲಸ ಶುರು ಆಗೈತೆ ಅಂತ ಹೇಳ್ತಾ ಇದ್ದೀನಿ ನೋಡಿರಿ. ಬಟ್ಟೆಗಳು ನೋಡಿರಿ, ಪಿಲ್ಲೋನ್ ಟವಲು ಕೂಡ ಹೊಲ್ಸಾಗಿತ್ತು, ಯಜಮಾನ್ರ ಶರ್ಟು ಕೂಡ ಹೊಲ್ಸಾಗಿತ್ತು. ಹಂಗಾಗಿ ಮತ್ತೆ ಅದನ್ನು ಒಗ್ಯಾಕೆ ತೊಗೊತಾ ಇದ್ದೀನಿ ಅರ್ಬಿಗಳು. ಎರಡು ಮೂರು ಅರ್ಬಿಗಳು ಇದ್ದಾಗ ತೊಗೊಂಡ್ಬಿಡ್ತೀನಿ ರೀ. ಸ್ವಲ್ಪ ಜಾಗನೂ ಕೂಡ ಕಡಿಮೆ ಇರೋದ್ರಿಂದ ಒಮ್ಮೆ ಒಗ್ಯೋಕ್ಕಾಗಲ್ಲ, ಒಣಗೋದೂ ಇಲ್ಲ. ಹಂಗಾಗಿ ಮತ್ತು ಲೋಡಿನ ಕವರು ಕೂಡ ತೊಗೊಂಡಿದ್ದೀನಿ ನೋಡಿರಿ. ಬಾಂಡೆಗಳು ಕೂಡ ಆಲ್ರೆಡಿ ತಿಕ್ಕಿದ್ದೀನಿ. ಪಳ ಪಳ ಅಂತ ತೊಳಿತಾವ್ರಿ ಫ್ರೆಂಡ್ಸ. ಬಾಂಡೆ ಅಂತೂ ಎಷ್ಟಿದ್ರು ತಿಕ್ಕಕ್ಕೆ ಬೇಸರೇನ ಅಂತ ಅನ್ಸಂಗಿಲ್ಲ ನೋಡಿರಿ. ಬಟ್ ನಿಂದ್ರಬೇಕು, ಬೆನ್ನು ನೋವು ಜಾಸ್ತಿ, ಕಾಲು ನೋವು ಜಾಸ್ತಿ ಬರ್ತದೆ. ಅಂದ್ರೆ ಒಂದೊಂದು ಸರಿ ಮನಸ್ಸಿತ್ತು, ಒಂಥರ ಆ್ಯಕ್ಟಿವ್ ಆಗಿದ್ದಾಗ ಮಾಡ್ಬೋದು. ಬಟ್ ಒಂದೊಂದು ಸರಿ ಬೇಜಾರಾದಾಗ ನಿಂತು ಮಾಡೋದಕ್ಕೆ ಬೇಸರ ರೀ ಫ್ರೆಂಡ್ಸ. ಎಲ್ಲ ಬಾಂಡೆ ತೊಗೊಂಡು ಕೂತು ತಿಕ್ಕಕ್ಕೆ ಹೋದ್ರೆ ಬೇಸರ ಅಂತ ಒಮ್ಮೊಮ್ಮೆ ಅನ್ಸಲ್ಲ. ಬಟ್ ಇಲ್ಲಿಂದ ಬಚ್ಚಲ್ದಾಗ ಒಯ್ಯೋದು ಮಾಡೋದು ಅಷ್ಟು ಸರಿ ಅನ್ಸಂಗಿಲ್ಲ ಅಂತೇಳಿ ಇಲ್ಲಿದಿಲ್ಲೇ ತಿಕ್ಕಿಬಿಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಇದ್ದಾಗ ತಿಕ್ಕಿದ್ರೆ ನನಗೂ ರಿಲ್ಯಾಕ್ಸ್ ಅಂತ ಅನಿಸ್ತೈತಿ. ಕೆಲವು ಸಲ ಹಂಗೆ ಅನ್ಕೋತೀನಿ, ಎರಡೆರಡು ಎರಡೆರಡು ತಿಕ್ತಿರ್ತೀನಿ, ಮತ್ತು ನಡ್ಬರ್ಕೆ ಗ್ಯಾಪ್ ಆಗಿಬಿಡ್ತಂದ್ರೆ ಬೇಸರ ಆತಂದು ಬಿಟ್ಬಿಡ್ತೀನಿ. ಗ್ಯಾಸ್ ಕಟ್ಟಿನೂ ಕೂಡ ತೊಳ್ಕೊಂಡಿದ್ದೀನಿ ರೀ. ಬಟ್ ಇದು ಏನಾಗುತ್ತಂದ್ರೆ ಒಂಚೂರು ಕಡೆ ಇಳುಕಲಿ ಆಗೈತೆ ರೀ, ಅದು ನಡ್ಬರ್ಕ್ ಸಿಳುತ್ತಲ್ಲ, ದಿಬ್ಬಿ ಮಾಡಿಬಿಟ್ರೆ ಅಲ್ಲಿಂದ ಮತ್ತೆ ಈ ಕಡೆ ಮೂಲೆ ನೀರು ಬಂದು ನಿಂತು ಬಿಡ್ತಾವೆ. ಹಂಗೆ ಅದನ್ನು ಡಬಲ್ ಡಬಲ್ ಸರಿ ಇದು ಮಾಡಬೇಕಾಗ್ತದೆ. ಸೊ ಇದೇನೈತೆ ನೋಡಿರಿ, ಚಾಪಿಂಗ್ ಮಣಿ ರೀ ಫ್ರೆಂಡ್ಸ ಇದು. ನೀವು ಭಾಳ ಸಲ ಹೇಳ್ತೀರಿ ಅದು ತೊಗೋರಿ ಅಂತೇಳಿ, ಬಟ್ ಇದು ಅದೇ ಮಣಿನೇ ಐತಿ, ಕುಂದ್ರ ಮಣಿ ಅಂತ ಅಲ್ಲ ಇದು. ಎಲ್ಲ ಸಿಂಕನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿರಿ. ಮುಸ್ರಿನ ಈ ಥರ ಹಳಿಯೊಳಗೆ ಇಟ್ಟಿರ್ತೀನಿ, ಆಮೇಲೆ ಅದಕ್ಕೆ ರಬ್ಬರ್ ಹಾಕ್ಬಿಡ್ತೀನಿ ನೋಡಿರಿ. ಇವಾಗ ಪಿಲ್ಲು ಸಾಲಿಂತ ಬಂದ ನೋಡಿರಿ. ಬಾಂಡೆ ತಿಕ್ಕಿ ಅರ್ಬಿನ ಬಾತ್ರೂಮ್ದಾಗ ಇಟ್ಟೇನಿ ರೀ ಫ್ರೆಂಡ್ಸ್ ಒಗಿಬೇಕಂತೇಳಿ. ಅಷ್ಟೊತ್ತಿಗೆ ಇವನು ಕೂಡ ಬಂದ. ಮತ್ತು ಇವಾಗ ಅರ್ಬಿ ಕಳೆದು ಸ್ವಲ್ಪ ಫ್ರೆಶ್ ಆಗಿ ಕೈಕಾಲು ಮುಖ ತಗೊಂಡು ಅವನಿಗೆ ಊಟಕ್ಕೆ ಕೊಟ್ಟು ನೋಡಿರಿ. ಟಿವಿ ನೋಡ್ಕೋತ ಊಟ ಮಾಡ್ತಾನೆ ಮಗ. ಸೊ ಆಗಲೇ ಮೆಂತ್ಯ ಸೋಸಿದ್ದೆ ನೋಡಿರಿ, ಅಲ್ಲೇ ಐತಿ. ಈ ಥರ ಕಾರ್ಟೂನ್ ಹಚ್ಕೊಂಡು ಕೊಟ್ಬಿಟ್ರೆ ಟೆನ್ಷನ್ನೇ ಇಲ್ಲರಿ ಫ್ರೆಂಡ್ಸ. ಸೊ ಇವಾಗ ಇಷ್ಟು ಬಟ್ಟೆ ವಾಶ್ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಎಲ್ರಿಗೂ ಬಾಯ್.